ಯವ್ವ, ಇವತ್ತು ಮಾತ್ರ ಪಾತಿ ಮಕ್ಕಳು ಸುಮ್ಮನೆ ಬಿಡ್ಬಡಕವ, ನಡ ನಡ ಬಿಚ್ಚಕವ. ಇವಕ್ಕೊಂದು ಓಲಿ ಓಲಿ ಅಂತ ಬಿಟ್ಟಷ್ಟು ಇವಕ್ಕೊಂದು ಜಾಸ್ತಿನೇ ಐತೆ ನೋಡು. ನಮಗೆ ಹೆಂಗೆ ತಂದಿಟ್ಟು ತಮಾಷೆ ನೋಡಿದ್ಲು ಆ ಕಿವಡಜ್ಜಿ. ನಿಮ್ಮ ಸುಮ್ಮನೆ ಬಿಡ್ತಿದ್ಲವ? ಹ್ಞೂ, ಬಡ್ದ ಬಿಡ್ತಿದ್ಲು. ಬಡಿ ನಾಕು ಹೇಳ್ತೀನಿ.
ಸುಮ್ಮನೆ ಬಿಡೋದ ಅಮ್ಮಿಯ, ಇವತ್ತೈತಿ ನೋಡು. ಕಾಲು ನಿಂತ್ಕ ಅಂತ ಹೇಳು ಅವಳ್ಗ ಸರಿಯಾಗಿ. ಅವಳ ಕಾಲ ಮ್ಯಾಗ ಅವಳು ನಿಂತ್ಕ ಅಂತ ಹೇಳು. ಮಾಡ್ತೀನಿ ಇವತ್ತು, ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ಇವತ್ತು. ಹಾ, ಈ ಲಕ್ಷ್ಮಿ ಅಂದ್ರೆ ಏನ್ ತಿಳ್ಕೊಬಿಟ್ಟವಳ, ಮಾಡ್ತೀನಿ ರೀ ಅವಳ್ಗ. ಅರ್ರೇ, ನಮ್ದಕ್ಕೆ ಅಲ್ಲದು ಇರ್ನಾರ್ದದ್ದು ಇರ್ವೆದ್ದು ಬಿಟ್ಕೊಂಡ್ರೆ ಹೀಗೆ ಆಗೋದು. ನಮ್ದಕ್ಕೆ ಚಂದಾಗಿ ಇರ್ತಿದ್ರೆ, ಸುಮ್ಕೆ ಇರ್ತಿದ್ರ? ಲಕ್ಷ್ಮೀ ಅಕ್ಕದ ಕೈಲಲ್ಲಿ ಏನಾದ್ರು ಎಡವಟ್ಟಿಗೆ ಮಾಡೋದು ನಮ್ದಕ್ಕೆ ಬಡಿಸ್ಕೊಳ್ಳೋದು, ಲಕ್ಷ್ಮೀ ಅಕ್ಕದ ಕೈಯಲ್ಲಿ ಏನಾದ್ರು ಎಡವಟ್ಟಿಗೆ ಮಾಡೋದು ನಮ್ದಕ್ಕೆ ಬಡಿಸ್ಕೊಳ್ಳೋದು, ಇದ್ದೇ ಆಗ್ಬಿಟ್ಟಿದೆ. ಅರೆ ಅಲ್ಲದು, ನಮ್ದಕ್ಕೆ ನೀವೇ ನೋಡ್ಕೊಂಬಿಡಿ, ನಮ್ದಕ್ಕೆ ತುಂಬಾಗೆ ಬೇಜಾರ್ಗೆ ಆಗ್ಬಿಡುತ್ತೆ. ಅರೆ ಅಲ್ಲ, ಮಾತಾಡೆ ಮಾತಾಡು, ಯಾಕ ಒಬ್ಬೊಬ್ಳೆ ಗೊಣ್ಗಾಡ್ತಿ? ಇವಾಗ ಮಾತಾಡೆ. ಹ್ಞೂ, ಯಾಕ ಮಾತು ಬರೋಲ್ದಲ್ಲ? ಈಟೊತ್ತು ಮಾತಾಡ್ಬೇಕಾರೆ, ದರ್ಪದಿಂದ ಆಡ್ಬೇಕಾರೆ ಎಲ್ಲ ಚಲೋ ಚಲೋ ಮಾತು ಬರ್ತಿದ್ದ. ಇವಾಗ ಆಡ್ಲೆ, ಆಡು.
ಅಲ್ಲ ಕಣ್ಮಮ್ಮಿ, ನಾನು ಚೂರು ಏನಾರ್ವ ಎಡವಟ್ಟಾಗ್ಬಿಟ್ಟಿದ್ರ ಹೆಂಗ್ ಹೊಡಿತಿದ್ರೆ ಹೇಳು ಅಕ್ಕಿ ಬಿಡಮ್ಮ. ಹಾಂ, ಆಕಿ ಕೈಯಾಗ ನೀನೇನು ಮಾಡ್ದಂಗೆ ಹೊಡ್ಸ್ಕೊಳಂಗೆ ಆಗ್ತಿತ್ತು. ಇವಾಗ ಯಾವಾಗ ಬುದ್ಧಿ ಬರುತ್ತೋ ಬರಲ್ಲ ಒಂದು ಗೊತ್ತಾಗಕ್ಕಿಲ್ಲ. ಹೇಯ್, ಸುಮ್ಮನೆ ಯಾಕೆ ಹಿಂಗೆ ಆಡುತ್ತೋ? ಎಲ್ಲಾರ ಕೈಲಿ ಹೊಡ್ಸ್ಕೊಳ್ಳೋದೆ. ಹ್ಞೂ, ಪಾತಿಮಾ ಅಂತ ಇಡಬಾರ್ದಿತ್ತು. ಇವಕ್ಕಂಗ ಬಡ್ಸ್ಕೊಳಮ್ಮ ಅಂತ ಇಡ್ಬೇಕಿತ್ತು. ಮೂರೊತ್ತು ಯಾರ ಕೈಲಾರು ಬಡ್ಸ್ಕೊಳ್ಳೋದೆ ಬಡ್ಸ್ಕೊಳ್ಳೋದೆ. ಜಯಮ್ಮ ಬಯಸ್ಕೊಳ್ಳೋದು, ನಮ್ಮ ಚಿಕ್ಕಮ್ಮ ಇವರು ಬಡ್ಸ್ಕೊಳ್ಳೋದು, ನಮ್ಮ ದೊಡ್ಡಮ್ಮ ಬಯಸ್ಕೊಳ್ಳೋದು, ಇವರು ಹೊಡ್ಸ್ಕೊಳ್ಳೋದು, ಹಂಗಾಗ್ಬಿಟ್ಟೈತೆ ನೋಡಿ.
ಅರೆ ಅಲ್ಲದು, ಏನ್ಗೆ ಅಂತಾರಲ್ಲ, ಬೀಸೋದು ದೊಣೆಯಿಂದ ತಪ್ಪಿಸ್ಕೊಂಡ್ರೆ ನಮ್ದಕ್ಕೆ ನೂರ್ದು ಹೊಸದಾಗಿ ಹಾಯ್ಸು ಬರುತ್ತಂತೆ. ನಮ್ದಕ್ಕೆ ಇವ್ರದಕ್ಕೆ ಕಾಲ್ಗೆ ಬಿದ್ದ್ಬಿಟ್ಟು ಎಸ್ಕೇಪ್ಗೆ ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ನಮ್ಮನ್ನ ಕಚ್ಚಕು ಕಚ್ಚಕು ಮಾಡ್ಬಿಡ್ತಾರೆ. ಇದ್ಯಾಕಮ್ಮಿ ಹಿಂಗ ಕಾಲಿಗೆ ಬೀಳ್ತಿದ್ದಿ? ಏನಾಯ್ತು ನಿನ್ಗ? ಹಾ, ಏನಾಯ್ತು ಹಿಂಗ್ ಕಾಲಿಗೆ ಬೀಳ್ತಿದ್ದಿ? ಎದಳ ಮುದೇವಿ, ಎದಳ. ಏನೋ ತಪ್ಪು ಮಾಡಿರ್ತಿ ಅಂದ್ಬಿಟ್ಟು ಹೋದ್ರೆ ಹಿಂಗೆ ಕಾಲಿಗೆ ಬೀಳ್ತು. ಎದಳ ಮ್ಯಾಕ ಎದಳು. ಅರೆ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ನಿಮ್ಗೆ ಪ್ಯಾರ್ಗೆ ಇಷ್ಕಾಗ ನಮ್ದಕ್ಕೆ ಕ್ಷಮಿಸ್ಕೆ ಬಿಡಿ. ನಮ್ದಕ್ಕೆ ತಪ್ಪು ಆಗ್ಬಿಟ್ಟಿದೆ, ನಮ್ದಕ್ಕೆ ತಪ್ಪು ಆಗಿದೆ, ನಮ್ದಕ್ಕೆ ಬುದ್ಧಿದು ಬಂತು. ನಿಮ್ದಕ್ಕೆ ಕ್ಷಮಿಸ್ತಿದ್ದು ಇಲ್ಲ ಅಂದ್ಬಿಟ್ರೆ ನಮ್ದಕ್ಕೆ ಅಲ್ಲ, ಅದು ನಮ್ಗೆ ಮುಕ್ತಿಗೆ ಕೊಡಲ್ಲ. ನಿಮ್ದಕ್ಕೆ ಪ್ಲೀಸ್ ಪ್ಯಾರ್ಗೆ ಇಷ್ಕಿ ಅಕ್ಕದು, ಅಕ್ಕದು, ಲಕ್ಷ್ಮೀದು ಅಕ್ಕದು, ಪ್ಲೀಸ್ ಪ್ಲೀಸ್. ಏ ಎದಳ ಮುಜೇವಿ, ಹಿಂಗ್ ಓಡಾರೆ. ಹಾ, ಏನ ಯಾರು ತಪ್ಪು ಮಾಡಿದಾರ ಮಾಡಿ ಏನ? ಎದಳ ಮ್ಯಾಕಾಯ್ತು, ಏನೂ ಆಗಕ್ಕಿಲ್ಲ, ಎದಳು. ಅಯ್ಯೋ ತಾಯಿ, ಏನ್ ಹಿಂಗ ಇದ್ರ ಮ್ಯಾಕ ಬೀಳ್ತಿ ಮೈ ಮ್ಯಾಕ? ಎದಳು ಎದಳು. ಅರೆ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಕಾಲ್ಗೆ ನನ್ನನ್ನ ಬೀಳೋದು ತರ ಮಾಡ್ಬಿಟ್ರಿ ಅಲ್ಲ. ನಿಮ್ದಕ್ಕೆ ಇದೆ ಇರಿ. ಹಾ, ನಮ್ದಕ್ಕೆ ಯಾರ್ದದ್ದು ಕಾಲ್ಗೆ ಬಿದ್ದಿದ್ದಿಲ್ಲ, ನಿಮ್ದಕ್ಕೆ ಕಾಲ್ಗೆ ಬೀಳೋ ತರ ಮಾಡ್ಬಿಟ್ರಲ್ಲ. ನಿಮ್ದಕ್ಕೆ ಒಂದು ಕೈದು ನೋಡ್ಕೊಂತೀನಿ. ನಮ್ದಕ್ಕೆ ಗೊತ್ತಿದೆ ನಿಮ್ಗೆ ಹೇಗೆ ಮಾಡ್ಬೇಕು ಅಂತ ಹೇಳಿ. ಮುಂದಿದ್ದು ಎಪಿಸೋಡಕ್ಕೆ ನಿಮ್ಗೆ ಐತೆ ಐತೆ ಐತೆ. ಮುಂದಿದ್ದು ಹಣೆ ಬರ ನಿಮ್ದು ನನ್ನ ಕೈಯಾಗೆ ಐತೆ. ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಚಚ್ಚಿಗೆ ಚಿರ್ಕಿಗೆ ಮಾಡಿಸ್ತೀನಿ, ನೋಡ್ತಾ ಇರಿ.
ನನ್ನ ಮೊದಲು ಊರಾಗ ಬಿಟ್ಕೊಂತಿದ್ದಿಲ್ಲ, ಈಗ ನೋಡು ಒಬ್ರು ಮಂದಿ ಪಡ್ಸಲ ಮ್ಯಾಗ ಕುತ್ಕೊಂಡು ಅಲ್ಲಿ ಕಿರ್ಕೊಂಡು ನಿಂತಿರ್ತೀನಿ ಅಂದ್ರೆ ನನಗೆ ಗೊತ್ತೈತಿ ಹೆಂಗಿರ್ತೀನಿ ಅಂತೇಳಿ. ಆಹಾ.
ಇದ್ಯಾಕತೆ ಅವ್ರಿವ್ರ ಮನೆ ಮುಂದೆ ಕುತ್ಕೊಂಡ ನಿಂಗ? ಹಾಂ, ಇವನು ಏನು ಬಂದಿದ್ದು? ಎದಕ್ಕೆ ಬಂದು ಬಂದು ಕುಂತ ನಾನು ಇವನು? ನಾನು ನೋಡ್ತಾನೆ ಇವನಿ. ಹ್ಞೂ, ಊರಾಗ ಬಂದಾಗಿಂದ ಇವನ ಊರೊಳಗೆ ಬಿಟ್ಕೊಂಡಿದ್ದ ತಪ್ಪಾಗ್ಬಿಟ್ಟದ. ಜಾಜವನಿಂದ ಊರಾಗ ಬಿಟ್ಕೊಂಡಿದ್ದು ನೋಡ್ದಿ ಹೆಂಗದನ? ನಂಗೂ ಗೊತ್ತಿಲ್ಲ ಕಮ್ಮಿ ಕಾವ್ಯ. ಹಾಂ, ಯಾಕೆ ಹಿಂಗೆ ಆಡೋಣ, ಯಾಕೆ ಹಿಂಗೆ ಬಿಟ್ಟಾನ? ಹಾಂ, ಯಾವ್ದಾರು ಎಣ್ಣೆ ಕಣಂಗಿಲ್ಲ, ಆಡ ಹೇಳ್ಕ ಕುತ್ಕೊಂಡನಂತ. ನಮ್ಮನ್ನ ನೋಡಿ ಆಡ ಹೇಳ್ಬೇಕಲ್ಲ ಇವತ್ತು. ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ ಈ ಬುರುಡೆ ಸ್ವಾಮಿಯ. ಇನ್ನ ಕೂದಲೆಲ್ಲ ಕಿತ್ತು ಮಡಗ್ತೀನಿ ನನ್ನ ಮಗದ್ದು.
ಚಂದುಳ್ಳ ಚಿಲುವಿ ನಿನ್ನ ಹಂದಾಳೆದ ಮ್ಯಾಗಿನ ಬ್ರಹ್ಮ ಕಳಿಸಾನ ಹೊಡ್ದ, ನಂಬೀನಿ ನಿನ್ನ ಕೊಡಬ್ಯಾಡ ಮುನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ. ಏ ಸೌಂದರ್ಯಕ್ಕ, ನೀನ್ಯಾಕ ಈಟು ಮುಂದಕ್ಕೆ ಬಂದು ಕೂರೈಸಿದೆ? ನೀನ್ ನೋಡಿದ್ರ ನಂಗೆ ಕಣ್ಣಾಗ ರಕ್ತ ಕಿತ್ತಂಬದೈತ.
ಅಲ್ಲ ಕಣಜ, ಸುಮ್ಮನೆ ಬಿಟ್ಟ ರಜ ನಿನ್ನ. ನೋಡ್ತಾವನಿ ನಾನು. ಯಾವ್ದಾರು ಎಣ್ಣೆ ಹೋಗಂಗಿಲ್ಲ ಬರಂಗಿಲ್ಲ. ಏನು ಊರಾಗ ಬಿಟ್ಟವ್ರ ಏನದು ದೊಡ್ಡದಾಗ್ಬಿಟ್ಟೈತಲ್ಲ ನಿಂದು. ಎಣ್ಣೆಕ್ಳು ಬರಂಗಿಲ್ಲ ಹೋಗಂಗಿಲ್ಲ, ಬರೀ ಆ ಉಳ್ಳಿ ಈ ಉಳ್ಳಿ ಅನ್ಕಂಡು ಹಾಡು ಹೇಳ್ಕೊಂಡು ಏನೇನೋ ಹೇಳ್ಕೊಂಡು ಆಡ ನಿಂತಿ ಏನ? ಅಲ್ಲಿ ಅಲ್ಲಿ ಮುರಿದು ಬಿಡ್ತೀನಿ ನೋಡು. ಇರೋ ನಾಲ್ಕಲ್ಲು ಉದ್ರಾಬೇಕು, ಇರೋ ನಾಲ್ಕು ಜುಟ್ಟು ಕಿತ್ತು ಬರ್ಬೇಕು ಹಂಗೆ ಕೇಳ್ತೀನಿ. ನಾಟಕ ಮಾಡ್ತೀನಿ ನೀನು ಏನೇ ಕಂಡ್ರ? ಓಹೋ, ಆದ್ರಗಿತ್ತು ಮಗನ.
ಓಹೋ, ಇಲ್ಲೇನೋ ಪೈಟ್ ನಡೀತಾ ಇದೆ. ಇಂಥ ಪೈಟ್ಗಳು ನೋಡಕ ಏನೋ ಒಂಥರ ಚಂದ. ಗಂಡ್ ಮಕ್ಳಿಗೆ ಎಣ್ಣೆಕ್ಳು ಎಣ್ಣೆಕ್ಳು ಗಂಡ ಗಂಡಕ್ಳು ಏನೋ ತೀಟೆ ಮಾಡಿ ಒಡ್ಸ್ಕೊಳ್ಳೋದು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ. ಹಿಂಗ್ ಜಗಳಗಳು ಇರ್ಬೇಕು. ಊರು ಅಂದ್ಮ್ಯಾಗ ಜಗಳ ಇರ್ಬೇಕು, ಒಂದು ಗುದ್ದಾಟ ಇರ್ಬೇಕು, ಒಂದು ಹೊಡೆದಾಟ ಇರ್ಬೇಕು, ಒಬ್ರನ್ನೊಬ್ರು ಬಿಟ್ಕೊಡ್ತಿರೋ ಥರ ಇರ್ಬೇಕು, ಪ್ರೀತಿ ವಿಶ್ವಾಸ ಇರ್ಬೇಕು. ಇಂಥವೆಲ್ಲ ನೋಡಿದ್ರೆ ತಾನೇ ಕಲ್ತ್ಕೋಕಾಗೋದು.
ಬಿಡ್ಬೇಡ ಕಣ, ಬಿಡ್ಬೇಡ. ಇರೋ ನಾಲ್ಕು ಕೂದ್ಲು ಕಿತ್ತು ಕೊಡು ಕೈಯಕ್ಕ. ಯಾರು ಎಣ್ಣೆಕ್ಳು ಹೋಗಂಗಿಲ್ಲ ಕಣ. ಕಂಡರಟ್ಟಿ ಮುಂದೆ ಬಂದು ಕುತ್ಕೋದು, ಹಾಡು ಹೇಳೋದು. ಬರೀ ಇವನೇ ಕಲ್ತಾನಲ್ಲ, ಇವನೇ ಕೊಟ್ಟಾಗ ಇವನೇ ಬರ್ಬಾರ ಬರ.
ಎಂತೆಂತವಕ್ಕೋ ಸಾವು ಬರ್ತವೆ, ಈ ಮುಟ್ಟಕ್ಕೆ ಸಾವು ಬರೋಲ್ತಲ್ಲ. ಎಲ್ಲಂದ್ರಲ್ಲಿ ಪುರ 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 ಅಂತ ಊಸ್ ಬಿಡುದಿ, ನಮ್ಮನ್ನ ನೆಕ್ ಕುಡ್ಸಿದಿ. ಥು, ಇದ್ರದಕ್ಕೆ ಏನು ಬಂದಿತ್ತು? ಬರೀ ಊಸು ಊಸು ಊಸು. ಇವಳು ಊಸ್ ಕುಡ್ದು ಊರ್ ಮಂದಿ ಎಲ್ಲ ಸತ್ಗಿತ್ತು ಹೋಗ್ಬಿಟ್ಟಾರೆ. ಏ, ನಿನ್ ಮಗಳು ಮದುವೆ ಮಾಡ್ಕೊಟ್ಟಿ, ಹಾ, ಯಾವಾಗ್ಲೂ ಮಗಳ ಮನೆಯಾಗೆ ಸಾಯ್ತಿಲ್ಲ, ಹೋಗಕ್ ಬರಕಿಲ್ಲ ಏನ? ಮೂರೊತ್ತು ಪುರ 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 ಅಂತ ಊಸ್ತಾಳೋಳೆ.
ಓ, ಕುತ್ಕಮ್ಮಿ ಕಂಡೀನಿ. ಹ್ಞೂ, ನೀವೆಲ್ಲ ಕೆಳಗೆ ಹಂಗೆ ಬುರ್ರ ಅಂತ ಬಿಟ್ಬಿಡ್ತೀರಿ, ನಿಮ್ದು ಗಬ್ಬ ಅನ್ನತ್ತ. ಹ್ಞೂ, ಅದು ಕೇಳೋದಿಲ್ಲ. ನಾವು ಬಿಟ್ರ ಅಂತ ಬಿಟ್ಟದ್ದು ಏನು ಸೌಂಡ್ ಬಂದ ತಕ್ಷಣ ನಿಮ್ಗೆ ಸ್ಮೆಲ್ಲು ಏನು ಹಂಗೆ ಬಂದ್ಬಿಡ್ತಾವ ಅಷ್ಟೇ, ನಿಮ್ಮ ಮೂಗ ಕುಕ್ಕೊಂಬಿಡುತ್ತ. ಓಹೋ, ಕುತ್ಕರಮ್ಮಿ ಸುಮ್ಕ ಹೆಂಗಾಡಿರಿ ನೋಡ್ರಿ. ಏನು ಯಾರು ಬಿಡ್ದಾರ ಊಸ್ ಬಿಟ್ಬಿಟ್ಟಿನಿ ಏನತ್ರ. ಹಾಂ, ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಓಹೋ, ಈಗ ಗಾಳಿ ನೀರು ಎಲ್ಲನೂ ತಡಿಯಕದ್ದೇನ? ಹಂಗೆ ಊಸ್ನು ತಡಿಯಕ್ಕಾಗಕ್ಕಿಲ್ಲ. ಹ್ಞೂ, ಬಂದಾಗ ಬುರ್ರ ಅಂತ ಬಿಟ್ಬಿಡ್ಬೇಕು. ನಿಮ್ಮಂಗೆ ಅಮ್ಮಿಕಂಡ್ ಬಿಡೋಕೆ ನಮ್ಗೆ ಬರೋಕ್ಕಿಲ್ಲ. ಗಬ್ಬ ಅನ್ಸ್ಕೊಕ ನಾನು ಬಟ್ರ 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 ಅಂತ ಬರುತ್ತೆ, ನಾವೇನು ಮಾಡುವ?
ಅಲ್ಲ, ಈ ಮುದುಕಿಗೆ ಏನ ಬಂದಿರೋದು? ಆ ಮೊದ್ಲ ಊಸ್ ಬಿಡ್ತಾಳ, ಊಸ್ ಬಿಟ್ಕೊಂಡು ಇಲ್ದರದೆಲ್ಲ ಆಡ್ತಾಳಲ್ಲ ಈಕೆ. ಗಬ್ಮುಂಡೆ. ಯಾರು ಹಂಗ ಇದು ಬಿಟ್ರ ಸ್ಮೆಲ್ ಬತ್ತ ಅಂತಾರ. ನೀನು ಬುರ್ರ ಅಂತ ಬಿಟ್ಟಾಗ ಇಡೀ ಊರ್ಗ ಬಾಂಬ್ ಹಾಕಿರ್ತಿ. ಏಯ್ ಗಬ್ಮುಂಡದೆ, ಯಾವಾಗ್ಲೂ ಬುರ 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 ಅಂತ ಊಸ್ ಬಿಡೋದಿ, ನಾವು ನೋಡ್ತಾವಿ. ಥು, ಗಬ್ಬಿ ಗಬ್ಬಿ.
ಏ ಬಿಟ್ರ ಬಿಡ್ತೀನಿ. ನೀವು ಮನ್ಯಾಗ ಅಲಸಂದೆ ಕಾಳು ಇದಾವಂತಲ್ಲ, ಕೊಡು ಒಂಚೂರು. ಬೆಳ್ದಿ ಅಂತಲ್ಲ ಅಲಸಂದೆ ಕಾಳು ಒಂಚೂರು ಕೊಡು. ಹ್ಞೂ, ವಡೆ ಮಾಡ್ಕೊ ತಿಂತೀವಿ. ನನಗೂ ವಡೆ ತಿನ್ಬೇಕು ಅನ್ಸ್ಬಿಟ್ಟದ. ಅದಕ್ಕೆ ನನ್ನ ಮಗಳು ಕಳ್ಸಿದ್ಲು. ಹ್ಞೂ, ಹೋಗು ಲಕ್ಷ್ಮಕ್ಕವ್ರ ಮನ್ಯಾಗ ಅದವ ಅಂತೇಳಿ. ನೀಲೇ ಸಿಕ್ಕಿದ್ ಒಳ್ಳೇದಾಯ್ತು ನೋಡು, ಇಲ್ಲಾಂದ್ರೆ ನೀನು ಎಲ್ಲಿ ಹುಡುಕ ಬರ್ಬೇಕವ.
ಎಲ್ಲಾರು ಊರವರೆಲ್ಲ ನಿನ್ನ ಕೂಗ್ತಾರೆ, ಲಕ್ಷ್ಮಕ್ಕ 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 ಬಾ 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 ಅಂತೇಳಿ. ಏನು ಯಾರು ಕಂಡ್ರೆ ಲಕ್ಷ್ಮಕ್ಕ ನೀನು? ಹ್ಞೂ, ಏನಾರು ಆಗಂಗಿಲ್ಲ. ಒಬ್ಬಾಕಿ ಯಾವಳಾರು ಮಕ್ಳ ಹತ್ರ ಅಕ್ಕ ಬಾರಕ್ಕ ನೋಡ್ಕೊ ಹೋಗುವೆ. ಇನ್ನೊಬ್ಬಳು ಯಾರು ಅವಳ ಗಂಡ ಹೊಡೆದ್ರೆ ಅಕ್ಕ ಬಾರಕ್ಕ ಹೊಡಿತಾನ ನಂಗೆ ಗಂಡ. ಇನ್ನೊಬ್ಳು ಯಾರು ಮನೆಯಾಗ ಇಟ್ಟು ಮಾಡಿಲ್ಲ ಅಂದ್ರು ಅಕ್ಕ ಒಂಚೂರು ಸಾರು ಕೊಡಕ ಅನ್ಕೊ ಬರ್ತಾರೆ ನಿಮ್ಮ ಹೊಟ್ಟೆ ಅಕ್ಕ. ಆಮ್ಯಾಗ ಬಾರಕ್ಕ ಒಂಚೂರು ಅಟ್ಟಿ ತಕ್ಕ ಅಂತ ತಕ್ಷಣ ಓಡ್ ಓಡ್ ಹೋಯ್ತಿ. ಅಟ್ಟಿ ಅಟ್ಟಿತ ಇರೋದು ಬಿಟ್ಟು ಊರಾಗೆಲ್ಲ ಇರ್ತೀಯಲ್ಲ ನೀನು.
ಅಲ್ಲ, ನಾನು ಊರಾಗ ಜೀವನದಾಗ ಮಾಡ್ತಿರೋದು ಇದೊಂದೇ ತಪ್ಪ. ಈ ಊಸ್ ಬೋರಿ ಹಿಂಗ ಬಿಡ್ಸಿ ಬಿಡ್ಸಿ ಹೇಳಕತ್ತಾಳಂದ್ರ ನಾನು ಮಾಡ್ತಿರೋದು ತಪ್ಪೆ. ಊರಾಗ ಏನಾರು ಮಾಡಿದ್ರೆ ಬಿಟ್ರೆ ತಪ್ಪೆ. ಇದೇನಪ್ಪ ನನ್ನ ಮ್ಯಾಗ ನನಗೆ ಜಿಗುಪ್ಸೆ ಬರೋ ಥರ ಮಾಡ್ತಾವಳೆ ಇವಳು ಊಸ್ ಬೋರಿ. ಈ ಅಮ್ಮ ಊಸ್ ಬೋರಿ ಬಂದವಳ ಸುಮ್ಮನೆ ಊಸ್ ಬಿಟ್ಕ ಹೋಗ್ಬೇಕು, ಏನೈತೆ ಅದು ಇಸ್ಕ ಹೋಗ್ಬೇಕು. ನಮ್ಮ ಮ್ಯಾಟ್ರ್ ಇವಳಿಗೆ ಯಾಕ? ಏನಾರು ಮಾಡಂಗಿಲ್ಲ ಬಿಡಂಗಿಲ್ಲ, ಮಾತಾಡಂಗಿಲ್ಲ ಬಿಡಂಗಿಲ್ಲ. ನನ್ಗೆ ನನ್ನ ಮ್ಯಾಗ ಜಿಗುಪ್ಸೆ ಬರೋ ಥರ ಮಾಡ್ತಾಳಲ್ಲಪ್ಪ. ನಂಗೊಂಡಂಗೆ ಕಿವಿ ಯಾಕೆ ಬಿದ್ದಿಲ್ಲ ಇನ್ನ. ಆ ಮಾಯಪ್ಪ ಸುಮ್ಕ ಅದನ ಹೇ ಬಿಡು ಅತ್ತಾಗ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಲಿ, ಎಲ್ಲಾರ್ಗೂ ಒಳ್ಳೇದು ಮಾಡ್ತಾಳ ಅಂತೇಳಿ. ಈ ಒಮ್ಮೆ ನೋಡಿದ್ರೆ ಹಿಂಗ ನಂದು ನಂಗೆ ಅಣ್ ಕೇಳಿಸ್ಕೊಬಿಟ್ರ, ನೀ ಏನು ಒಳ್ಳೇದು ಮಾಡಿ, ಏನು ಒಳ್ಳೇದು ಮಾಡಿ ಊರ್ ಸುತ್ತಕ್ ಹೋಯ್ತಿ ಏನ ಅಂತಾನ. ಯವ್ವ ಇದೇನ್ಕ ಬಂದಿರೋದು ಇದ್ಕ ಮೊಲ್ಲಾಕ್ರ ಹಿಂಗೆ ಹೇಳ್ತೈತಿ ಅಮ್ಮ.
ಅಯ್ಯೋ, ಆಮೇಲೆ ಏಟಾರು ಮಾತಾಡುವಂತೆ ಹೋಗತ್ತಾಯಿ ಹೋಗು. ನೀನು ಊಸ್ ಕುಡ್ದು ಯಾರು ಬದುಕಿದಾರೋ? ಅಮುಕ್ ಬಿಡ್ತಾರ ಬಿಟ್ಟು ಬಿಡ್ತಾರ ಅಂತೀಯಲ್ಲ, ನೀನು ಬಿಟ್ಟ ತಕ್ಷಣ ಎಷ್ಟು ಗಬ್ಬು ಅನ್ನೋತ್ತ ಗೊತ್ತೇನ? ಅದು ಬಡ್ರ ಬಡ ಬಡ್ರ ಅಂತ ಬಿಡ್ತಲ್ಲ, ಪುರ್ರ ಬುರ್ರ ಬುರ್ರ ಅನ್ಕಂಡು. ಯಾಕಾರ ಬಂದಿಯ ಊರಾಕ ತಾಯಿ? ಮಗಳ ಮನೆ ಯಾಕೆ ಉಣ್ಕ ಹೋಗಕ್ ಬಂದಿಯೋ, ಇಲ್ಲ ಊರಿಗೆಲ್ಲ ಊಸ್ಬಿಟ್ಟು ಯಾವ್ದಾರ ಕಾಯಿಲೆ ಬರ್ಸ್ಕೊ ಹೋಗಕ್ ಬಂದಿಯೋ? ನಿನ್ಗೆ ಊಸ್ ಕುಡ್ದು ಕುಡ್ದು ಮಂದಿ ಕಾಯಿಲೆ ಬರ್ಸ್ತೀಯ ಅಷ್ಟೇ. ಎತ್ತು ಗಬ್ಬು ಮುಂಡ ಹೋಗತ್ತಾಗ ಹೋಗು. ಥು, ಎಷ್ಟು ಗಬ್ಬು ಅನ್ಸ್ತೀಯ. ಹೂಕನೆ ಉಸ್ ಬರಮ್ಮ ಗಬ್ಬು ಅಂತ ಅದ. ಊರಾಗೆಲ್ಲ ಯಾವ್ದಾರ ಕಾಯಿಗಿಲ್ಲ ಅನ್ಕೊಳಕ್ಕೆ ಮುಂಚೆ ಸುಮ್ಕ ಊರು ಬಿಟ್ಟು ಹೋಗು. ಮಕ ಕ್ಯಾಣ ಮಾಡ್ಕೊಂಡ್ರೆ ಏನೂ ಬರೋದಿಲ್ಲ. ಯವ್ವ ಗಬ್ಬು ಗಬ್ಬುದ್ ಮಾಡು. ಊರೆಲ್ಲ ಗಬ್ಬು ಅಂತ. ಥೂ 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 ಥೂ, ಇಂಥ ಗಬ್ಬು. ಆಡ್ಕರಮಿ ಆಡ್ಕರಿ, ನೀವು ಯಾವತ್ತು ಊಸ್ ಬಿಡೋದೇ ಇಲ್ವ? ನಾನು ನೋಡ್ತೀನಿ, ನನ್ನ ಕಣ್ಣೆದ್ರಿಗೆ ಊಸ ಬಿಟ್ಟು ಬಿಡ್ಬೇಕು ನೀವು. ನಿಮ್ಗೆ ಐತಿ ಅವಾಗ. ನನ್ನ ಒಬ್ಳಿಗೆ ಬರೋದು ನಿಮಗೆ ಬರಲ್ವಾ ಅಂತ ಹೇಳ್ತೀನಿ. ಎಲ್ಲಾರು ಒಂದಲ್ಲ ಒಂದಿನ ಊಸ್ ಬಿಡ್ಲೇಬೇಕು. ನಡೀರಮ್ಮಿ ನಡೀರಿ. ಓಹೋ, ಏನು ಮುಚ್ಕೊಳಕದೆ ಎಂತ ಮಾಡಿರಿ? ಸೀನು ಆಕ್ಳಕ್ಕೆ ಊಸ್ ಅನ್ನೋದು ಬಂದ ಬತ್ತ. ಅದು ಸೃಷ್ಟಿ ನಿಯಮ. ಬತ್ತ. ಅದಕ್ಕೆ ನಮ್ಗಂಗನ್ನೋದ್ರೆ ಊಸೆಂದು ಕಡೆಗಣಿಸಬೇಡ. ಗೊತ್ತಿಲ್ಲೇನಾ ನಿನ್ಗೆ? ಊಸೆಂದು ಕಡೆಗಣಿಸಬೇಡ ನೀನು. ಅಲ್ಲ, ಇವ ಅಮ್ಮನ್ ನೋಡ, ಊಸೆಂತ ಕಡ್ಗಣಿಸ್ಬೇಡ, ಅದು ಮಾಡಬೇಡ ಇದು ಮಾಡಬೇಡ ಅನ್ಕೊಂಡು ಗಬ್ಬು ಅಂತವಳೆ. ಅದ್ರಾಗ ಬೇರೆ ಅದು ಮಾಡಬೇಡ ಇದು ಮಾಡಬೇಡ ಅಂದ್ರೆ ತ ಊರಾಗ ಹೆಂಗದರ ಏನ ಈ ಮಂದಿ ಅಂತ ನೋಡೋದು ಬಿಟ್ಟು ಬಿಟ್ಟು ಇವ ಅಮ್ಮಂದೇ ಹೆಚ್ಚಾಗ್ಬಿಟ್ಟದೆ. ಗಬ್ಬಿ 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 ಇವಮ್ಮ. ಥ, ಈ ಫಸ್ಟ್ ಒಯ್ತೀನಿ ಕಪ್ಪ ಇಲ್ಲಿಂದ. ನಾವೇನೋ ಜಗಳ ಮಾಡ್ಕೊಂಡು ನಿಂತ್ಕೊಂಡು ಇವಮ್ಮ ಬಂದು ಎಲ್ಲ ಎಕ್ಕಡಿಸ್ಬಿಟ್ಲು. ಅದ್ರಾಗ ಬೇರೆ ಅಲಸಂದೆ ಕಾಳು ವಡೆ ಬೇಕಂತೆ, ವಡೆ ವಡೆ ಮಾಡ್ಸ್ಕೊಳಕ್ ಬಂದಿದ್ದಾಳಂತೆ. ಈಗಲೇ ಊರೆಲ್ಲ ಗಬ್ನ ಆರ್ತಾ ಇದೆ, ಇನ್ನ ಗಬ್ನ ಆರಿಸಿ ಹೋಗ್ತಾಳೇನೋ. ಏ ಥ ಥ ಥ ಥ, ಊಸ್ ಬಿಟ್ಬಿಟ್ಟು ಏನ್ಬಿಟ್ಟು ಆಡ್ಕತ್ತಾರಲ್ಲ ಇವರೆಲ್ಲ, ಹೆಂಗೆ ಒಳಗೆ ಮುಚ್ಚಿಟ್ಕೊಂತಾರೆ ನಾನು ನೋಡ್ತೀನಿ. ಯಾವತ್ತು ನಮ್ಮ ಎದುರು ಬಿಡೋದೇ ಇಲ್ವಾ? ಅವಾಗ ನಮಗೆ ಮಾತು ಸಿಗೋದೇ ಇಲ್ವಾ? ನಮಗೂ ಆಡಕ್ಕೆ ಬರ್ತದೆ, ತೋರಿಸ್ತೀನಿ. ಈ ಊಸ್ ಬೋರಿ ಅಂದ್ರೆ ಏನು ಅಂತೇಳಿ. ಬೋರಮ್ಮನ ಊಸ್ ಬೋರಿ ಬೋರಿ ಎಂದು ಬೋರಮ್ಮ ಅನ್ನೋದೇ ಮರ್ಸ ಮಟ್ಟ ಮಾಡ್ಬಿಟ್ಟವ್ರೆ. ಊಸ್ ಬೋರಿ ಅಂತೆ ಮಾಡ್ತೀನಿ ಮಾಡ್ತೀನಿ ಇವ್ರಿಗೆಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.